ಹಿಂದಿನ ಸಂಚಿಕೆಯಲ್ಲಿ ಆತ್ಮವಿಶ್ವಾಸದ ಬಗ್ಗೆ ಸರಳವಾದ ವ್ಯಾಖ್ಯಾನ ಕೊಟ್ಟಿದ್ದೆ. ಅಂದರೆ ಆಶಾವಾದ ಮತ್ತು ನಿರಾಶಾವಾದವನ್ನು ಮೀರಿದ ಮತ್ತೊಂದು ಜೀವನ ಶೈಲಿ ಇದೆ ಅಂತ. ಅಂದರೆ ಅದಕ್ಕೆ ಪರಿಶ್ರಮ ಬೇಕೋ, ಅದೃಷ್ಟ ಬೇಕೋ, ಯಾವುದು ಅಂತ. ಜೀವನ ಶೈಲಿಗೆ ಮೊಟ್ಟ ಮೊದಲು ಬೇಕಾಗಿದ್ದು ವೃತ್ತಿಪರತೆಗೆ ಪರಿಶ್ರಮ. ಪರಿಶ್ರಮ ಇಲ್ಲದೆ ಯಾವುದೂ ನಿಮಗೆ ದಕ್ಕೋದಿಲ್ಲ. ಆ ಪರಿಶ್ರಮದ ಜೊತೆ ಜೊತೆಗೆ ಆ ಕ್ಷೇತ್ರಕ್ಕೆ ಅಗತ್ಯವಾಗಿ ಬೇಕಾಗಿರುವಂಥ ಆಳವಾದ ತಿಳುವಳಿಕೆ ಮತ್ತು ತಿಳಿದುಕೊಳ್ಳಬೇಕು ಅನ್ನುವಂಥ ಹಸಿವು. ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಆಳವಾಗಿ ತಿಳ್ಕೊಳ್ಳದೆ ಹೋದರೆ ಆ ಸೂಪರ್ಫಿಷಿಯಲ್ ಅಪ್ರೋಚ್ ಅಂತ ಕರಿತೇವೆ. ಆ ಸೂಪರ್ಫಿಷಿಯಲ್ ಅಪ್ರೋಚ್ ಇದ್ದರೆ ನಮ್ಮ ಬದುಕಿನಲ್ಲಿ ನಮಗೆ ಯಶಸ್ಸಾಗೋದಿಲ್ಲ. If you want to be very professional, you should go into deep. ಆಳವಾಗಿ ಅಂದರೆ ಒಂದು ಸಂದರ್ಭಕ್ಕೆ ಇವತ್ತು ನಾನು ಒಂದು ಡೆಸ್ಟಿನೇಷನನ್ನು ತಲುಪಬೇಕು. That you have to decide first. ಎಲ್ಲಿಗೆ ಹೋಗಬೇಕು, ಎಲ್ಲಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ ಮೇಲೆ ಸೆಕೆಂಡ್ ಪಾಯಿಂಟ್ ಕಮ್ಸ್, ಹೇಗೆ ಹೋಗಬೇಕು. ಎಲ್ಲಿಗೆ ಹೋಗಬೇಕು ಅನ್ನುವಂಥ ತೀರ್ಮಾನನೇ ಸೂಪರ್ಫಿಷಿಯಲ್ ಆಗಿದ್ದರೆ ಬದುಕಿನ ಮಟ್ಟ ಸಮಂಜಸವಾಗಿರೋದಿಲ್ಲ. ಉದಾಹರಣೆಗೆ ನಾನಿವತ್ತು ಇಲ್ಲಿಂದ ಮೈಸೂರಿಗೆ ಹೋಗಬೇಕು ಅಷ್ಟೇ. ಮೈಸೂರಿಗೆ ಹೇಗೆ ಹೋಗಬೇಕು, ಎಷ್ಟೊತ್ತಿಗೆ ಹೋಗಬೇಕು, ಯಾಕೆ ಹೋಗಬೇಕು, ಹೋಗೋ ಉದ್ದೇಶ ಏನು? ಹೋಗೋದು ಮೈಸೂರಿಗೆ ಹೋಗೋದು ನಿರ್ಣಯ ಆದಮೇಲೆ the way of transportation, ಹೇಗೆ ಹೋಗಿ ಬಸ್ಸಿಗೆ ಹೋಗಬೇಕು, ಕಾರ್ ತೊಗೊಂಡು ಹೋಗಬೇಕು, ರೈಲ್ಗೆ ಹೋಗಬೇಕು, ಹೇಗೆ ಹೋಗಬೇಕು ಅನ್ನೋದು ಮುಂದಿನ ಇದು. ಆಮೇಲೆ ಅದರ ಮೂಲ ನಾನು ಯಾಕೆ ಹೋಗಬೇಕು, ಉದ್ದೇಶ ಏನು? ಸುಮ್ಮನೆ ಹೋಗಬೇಕಾ, ಮೈಸೂರಿಗೆ ಹೋಗಿ ಬಂದುಬಿಡೋದಾ? ಇಲ್ಲ. ಪ್ರತಿಯೊಬ್ಬ ಮನುಷ್ಯನ ವೃತ್ತಿಪರತೆಯಲ್ಲಿ ಈ ಮೂರು ಪ್ರಶ್ನೆಗಳನ್ನು ನಾವು ಕೇಳ್ಕೋಬೇಕು. ನಾನು ಯಾಕೆ ಇಲ್ಲಿ ಹೋಗ್ತಾ ಇದ್ದೀನಿ, ನನ್ನ ಉದ್ದೇಶ ಏನು, ನನ್ನ ಗುರಿ ಏನು? ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದ ಹಾಗೆ ನಮಗೆ ಬರೀ ನಾಲೆಜ್ ಇದ್ದರೆ ಸಾಕಾ, ಅಥವಾ ಪರಿಶ್ರಮ ಇದ್ದರೆ ಸಾಕಾ, ಹಣ ಇದ್ದರೆ ಸಾಕಾ, ಮಾಡೋ ಕೆಲಸದ ಮೇಲೆ ಪ್ರೀತಿ ಮತ್ತು ಖುಷಿ ಇದ್ದರೆ ಸಾಕಾ, ಅಥವಾ ಲಕ್ ಇದ್ದರೆ ಸಾಕಾ, ಇನ್ಫ್ಲುಯೆನ್ಸ್ ಇದ್ದರೆ ಸಾಕಾ? ಅಲ್ಲ. ಅದೆಲ್ಲದಕ್ಕಿಂತಲೂ ಮುಖ್ಯವಾಗಿ ಮನುಷ್ಯನ ಬದುಕಿನಲ್ಲಿ ನಾವು ಆ್ಯಟಿಟ್ಯೂಡ್ ಅಂತ ಕರಿತೇವೆ, ಮನೋಧರ್ಮ. ಅದಕ್ಕೆ ಆ ಆ ಚಾರ್ಟ್ನಲ್ಲಿ ನಾವು ಎಲ್ಲದಕ್ಕೂ ರ್ಯಾಂಕಿಂಗ್ ಕೊಡ್ತಾ ಬರ್ತೇವೆ. ಒಂದು ಕಾಲಕ್ಕೆ ನ್ಯೂಮರಿಕಲ್ ಲ್ಯಾಂಗ್ವೇಜ್ ಅಂತ ಇತ್ತು. ಅಂದರೆ A B C D E F G H ಇದೆಯಲ್ಲ, ಆ ಎನ ಒನ್, ಬಿನ ಟೂ, ಸಿನ ತ್ರೀ, ಡಿನ ಫೋರ್ ಅಂತ ಅಕ್ಷರವನ್ನು ನ್ಯೂಮರಿಕ್ ಆಗಿ ನಂಬರ್ ಮೂಲಕ ಬರೆಯುವಂಥ ಒಂದು ಪದ್ಧತಿ ಬಂತು. It's a it was a numeric language. ಯಾಕೆ ಅದು ಬಂತು ಅಂದರೆ, ಯುದ್ಧ ಕಾಲದಲ್ಲಿ ಸೈನಿಕರಿಗೆ ಗುಪ್ತ ಸಂದೇಶಗಳನ್ನು ಕಳಿಸ್ಬೇಕಾದಾಗ tomorrow we will attack there ಅಂತ ಬರೆಯೋ ಬದಲು ಆ ನ್ಯೂಮರಿಕ್ ಲ್ಯಾಂಗ್ವೇಜ್ನಲ್ಲಿ ಬರೆಯುವಂಥ ಒಂದು ಶೈಲಿ ಇತ್ತು, ಒಂದು ವಿಧಾನ ಇತ್ತು. ಸೊ ಹಾಗಾಗಿ ಈ ಪದಗಳನ್ನು hard work, knowledge, love, money ಇವುಗಳನ್ನೆಲ್ಲ ನಾವು ನೋಡ್ತಾ ನೋಡ್ತಾ ಅವಕ್ಕೆ ನ್ಯೂಮರಿಕ್ ಲ್ಯಾಂಗ್ವೇಜ್ ರ್ಯಾಂಕಿಂಗ್ ಕೊಡ್ತಾ ಬಂದಾಗ ಆ ಅಕ್ಷರ ಮಾಲೆಗಳನ್ನು ಮತ್ತು ಆ ನ್ಯೂಮರಿಕ್ಕನ್ನು ಕೂಡಿಸಿದಾಗ ಒಂದು ಸಂಖ್ಯೆ ಬರ್ತದೆ. ಆದರೆ ಆ ಎಲ್ಲ ನ್ಯೂಮರಿಕ್ ಲ್ಯಾಂಗ್ವೇಜ್ನಲ್ಲಿ Success ಬರೋದು ಯಾವುದಕ್ಕೆ ಅಂತಂದರೆ, ಆ್ಯಟಿಟ್ಯೂಡ್ ಅನ್ನುವಂತಹ ಪದವನ್ನು ನೀವು ಬರೆದು ಆ ಆ್ಯಟಿಟ್ಯೂಡ್ ಅನ್ನುವಂಥ ಪದವನ್ನು ನ್ಯೂಮರಿಕ್ ಲ್ಯಾಂಗ್ವೇಜ್ನಲ್ಲಿ ಹಾಕಿ ನೋಡಿದಾಗ that is the only word which gets hundred marks. ನೂರಕ್ಕೆ ನೂರು ಅಂಶ ಸಿಗೋದು, ನೂರಕ್ಕೆ ನೂರು ಅಂಕ ಸಿಗೋದು ಕೇವಲ ಆ್ಯಟಿಟ್ಯೂಡ್ ಅನ್ನುವಂಥ ಪದಕ್ಕೆ ಮಾತ್ರ. ಅದಕ್ಕೆ every success of man, every failure of man depends on his attitude. Attitude ಅಂದರೆ ಮನೋಧರ್ಮ, ಬದುಕನ್ನು, ವಸ್ತುವನ್ನು, ವ್ಯಕ್ತಿಯನ್ನು ಮತ್ತು ನನ್ನ ವೃತ್ತಿಯನ್ನು ನಾನು ಹೇಗೆ ನೋಡುವ ವಿಧಾನ ಇದೆಯಲ್ಲ, that attitude counts very much in personal or in the professional life. And we have two parallel things in our life. ಒಂದು ಪರ್ಸ್ನಲ್ ಲೈಫ್, ಇನ್ನೊಂದು ಪ್ರೊಫೆಷ್ನಲ್ ಲೈಫ್. ಈ ಪರ್ಸ್ನಲ್ ಲೈಫ್ ಮತ್ತು ಪ್ರೊಫೆಷ್ನಲ್, ಪ್ರತಿಯೊಬ್ಬ ಮನುಷ್ಯ ಜೀವನದಲ್ಲಿ ಎಲ್ಲ ವ್ಯಕ್ತಿಗೂ ಒಂದು ವೈಯಕ್ತಿಕ ಬದುಕಿರುತ್ತೆ, ಪರ್ಸ್ನಲ್ ಲೈಫ್ ಇರುತ್ತೆ, ಇನ್ನೊಂದು ಪ್ರೊಫೆಷ್ನಲ್ ಲೈಫ್ ಇರುತ್ತೆ. ಅದೇನೋ ವೃತ್ತಿ. ನಾನು ಸಣ್ಣ ಬಾಲ್ಯದಲ್ಲಿ ಪರ್ಸ್ನಲ್ ಲೈಫ್, ನಾನು ತಂದೆಗೆ ತಾಯಿಗೆ ಮಗುವಾಗಿರೋದು, ಶಾಲೆಗೆ ಹೋಗೋದು ಶಾಲೆಗೆ ಹೋಗೋದು ಗುರುಗಳ ಜೊತೆ ಇರೋದು, ಶಿಕ್ಷಣ ಪಡೆಯೋದು, that is my that was my professional life. ಬೆಳೀತಾ ಬೆಳೀತಾ ದೊಡ್ಡವನಾದಾಗೆಲ್ಲ ನನಗೊಂದು ವೃತ್ತಿ ಸಿಗುತ್ತೆ. ಇವು ಎರಡೂ ನಮ್ಮ ಜೀವನದಲ್ಲಿ ಪ್ಯಾರಲಲ್ ಆಗಿ ಬರ್ತಾ ಹೋಗ್ತವೆ, ಪರ್ಸ್ನಲ್ ಲೈಫ್, ಪ್ರೊಫೆಷ್ನಲ್ ಲೈಫ್. ಮತ್ತು ವ್ಯಕ್ತಿ ದೊಡ್ಡವನಾದಂಗೆಲ್ಲ it has been expanded, personal life, professional life, social life and public life. ನೋಡಿ, ವ್ಯಕ್ತಿ ಕೇವಲ ಪರ್ಸ್ನಲ್ ಲೈಫ್ಗಿದ್ದವನು ಪ್ರೊಫೆಷ್ನಲ್ ಲೈಫ್ಗೆ ಹೋದ, ಪ್ರೊಫೆಷ್ನಲ್ ಲೈಫ್ಲಿಂದ ಸೋಷಿಯಲ್ ಲೈಫ್ಗೆ ಹೋದ, ಸೋಷಿಯಲ್ ಲೈಫ್ಲಿಂದ ಪಬ್ಲಿಕ್ ಲೈಫ್ಗೆ ಹೋದ. ಈ ನಾಲ್ಕು ಅಂಶಗಳನ್ನು, ನಾಲ್ಕು ಪಾತ್ರಗಳನ್ನು ಮಾಡೋನು ನಾನೊಬ್ಬನೇ. ಈ ನಾಲ್ಕು ಪಾತ್ರಗಳನ್ನು ನಾನು ಹೇಗೆ ಸಮರ್ಥವಾಗಿ ನಿರ್ವಹಣೆ ಮಾಡ್ತೇನೆ, ಪರ್ಸ್ನಲ್ ಲೈಫನ್ನು ಹೇಗೆ ನಿರ್ವಹಣೆ ಮಾಡ್ತೇನೆ, ನನ್ನ ಪ್ರೊಫೆಷ್ನಲ್ ಲೈಫನ್ನು ಹೇಗೆ ನಿರ್ವಹಣೆ ಮಾಡ್ತೇನೆ, ಹಾಗೆ ಸೋಷಿಯಲ್ ಲೈಫನ್ನು ಹೇಗೆ ನಿವಾರಣೆ ಮಾಡ್ ನಿರ್ವಹಣೆ ಮಾಡ್ತೇನೆ, ಪಬ್ಲಿಕ್ ಲೈಫ್ನಲ್ಲಿ ಹೇಗೆ ನಡ್ಕೊಳ್ತೇನೆ ಅನ್ನೋದ್ರ ಮೇಲೆ ಒಬ್ಬ ಮನುಷ್ಯನ ವ್ಯಕ್ತಿತ್ವ, the personality is counted. ಹಾಗಾಗಿ ಈ ನಾಲ್ಕನ್ನು ಸರಿದೂಗಿಸುವ ಮನುಷ್ಯ, man is not a animal. ಈ ಪ್ರಾಣಿಗಳು ನೋಡಿ, ಅವರ ವೈಯಕ್ತಿ ಪ್ರಾಣಿಗಳ ವೈಯಕ್ತಿಕ ಬದುಕು ಅಷ್ಟೇ, ವೃತ್ತಿ ಬದುಕು ಅಷ್ಟೇ, ಅವಕ್ಕೇನು ಸಾಮಾಜಿಕ ಬದುಕು ಮತ್ತು ಸಾರ್ವಜನಿಕ ಬದುಕು ಅಂತಿರೋದಿಲ್ಲ. ಒಂದು ಪ್ರಾಣಿ ಪ್ರಾಣಿ, ಕತ್ತೆ ಕತ್ತೆ ಹಾಗೆ ವರ್ತನೆ ಮಾಡುತ್ತೆ, ಕುದುರೆ ಕುದುರೆ ಹಾಗೆ ವರ್ತನೆ ಮಾಡುತ್ತೆ, ಆನೆ ಆನೆ ಹಾಗೆ ವರ್ತನೆ ಮಾಡುತ್ತೆ, ಒಂಟಿ ಒಂಟಿ ಥರನೇ ನಡ್ಕೊಳ್ತದೆ. ಏ ಇದು ಆನೆ ಒಂಟಿ ಥರ ನಡ್ಕೋಬೇಕು, ಕತ್ತೆ ಕುದುರೆ ಥರ ನಡ್ಕೋಬೇಕು, ಇದು ಕತ್ತೆ ಅನಿಸ್ಕೊಳ್ಳೋದು ಹೋಗ್ಬೇಕಿತ್ತಂದರೆ ಇದು ಕುದುರೆ ಥರ ನಡೆಸ್ಕೋಬೇಕು ಅಂತ ಆಗಲ್ಲ. ಆದರೆ ಮನುಷ್ಯ ಮಾತ್ರ ಜಗತ್ತಿನಲ್ಲಿ ವಿಚಿತ್ರವಾದ ಪ್ರಾಣಿ. ಅವನು ಕತ್ತೆಯೂ ಆಗಬಲ್ಲ, ಕುದುರೆಯೂ ಆಗಬಲ್ಲ, ಆನೆಯೂ ಆಗಬಲ್ಲ, ಒಂಟಿಯೂ ಆಗಬಲ್ಲ, ಅವನೊಬ್ಬ ನರಕ ಸದೃಶ ಕ್ರೂರಿಯೂ ಆಗಬಲ್ಲ. ಅವನೊಳಗೆ ಒಬ್ಬ ನಾಯಕನಿದ್ದಾನೆ, ಅವನೊಳಗೊಬ್ಬ ಖಳನಾಯಕನಿದ್ದಾನೆ, ಅವನಲ್ಲಿ ಒಬ್ಬ ಹೆಣ್ಣಿದ್ದಾಳೆ, ಅವನಲ್ಲಿ ಒಬ್ಬ ಪುರುಷ ಇದ್ದಾನೆ. ಆ ಎಲ್ಲ ಪಾತ್ರಗಳನ್ನು ನಿಭಾಯಿಸುವ ಕೆಲಸ ಇರೋದರಿಂದ ಒಬ್ಬ ವ್ಯಕ್ತಿಗೆ ಪರ್ಸೋನಾ, ಪರ್ಸ್ನಾಲಿಟಿ. ಆ ಪರ್ಸೋನಾ ಅಂದರೆ ಆ ಒಂದು ಮುಖವಾಡ. ನಾನು ವೈಯಕ್ತಿಕ ಬದುಕಿನಲ್ಲಿ ಒಂದು ಮುಖ ಇಟ್ಕೊಂಡಿರ್ತೀನಿ, ಪ್ರೊಫೆಷ್ನಲ್ ಲೈಫ್ನಲ್ಲಿ ಇನ್ನೊಂದು ಮುಖ ಇಟ್ಕೊಂಡಿರ್ತೇನೆ, ಸಾರ್ವಜನಿಕ ಬದುಕಿನಲ್ಲಿ ಇನ್ನೊಂದು ಮುಖ ಇಟ್ಕೊಂಡಿರ್ತೇನೆ, ಸಾಮಾಜಿಕ ಬದುಕಿನಲ್ಲಿ ಇನ್ನೊಂದು ಮುಖ ಇಟ್ಕೊಂಡಿರ್ತೇನೆ. ಆದರೆ ಮುಖ ಒಂದೇ, ಇದಕ್ಕಿರೋ ಮುಖವಾಡಗಳನ್ನು ನಾನು ಚೇಂಜ್ ಮಾಡ್ತಾ ಹೋಗ್ತೇನೆ. ಆದರೆ ಆ ಮುಖವಾಡ ಏನು ಅಂತಂದರೆ ಅನಿವಾರ್ಯತೆ. ಅವರು ಮನೆಯಲ್ಲಿ ನಾನು ತುಂಬ ಫ್ರೀಯಾಗಿರ್ತೇನೆ, ಕ್ಯಾಶುವಲ್ ಆಗಿರ್ತೇನೆ, ಬರ್ಮಾಡ ಹಾಕ್ಕೊಂಡಿರ್ತೇನೆ, ಟೀ ಶರ್ಟ್ ಹಾಕ್ಕೊಂಡಿರ್ತೇನೆ, ನನ್ನ ಎರಡು ಕಾಲುಗಳನ್ನು ಮುಂದಿನ ಟೇಬಲ್ ಮೇಲೆ ಹಾಕ್ಕೊಂಡು ಕೂಡ್ತೀನಿ. ಏ ಇದು ನನ್ನ ಪರ್ಸ್ನಲ್ ಲೈಫು, ನನ್ನ ನನ್ನ ಜೀವನ ಶೈಲಿ. ಆಫೀಸ್ಗೆ ಹೋದ್ಮೇಲೆ ನಾನು ಹಾಗೆ ನೀನು ಬರ್ಮಾಡ ಹಾಕ್ಕೊಂಡು ಹೋಗ್ತಿದ್ದಿ, ಟೀ ಶರ್ಟ್ ಹಾಕ್ಕೊಂಡು ಹೋಗ್ತಿದ್ದಿ, ಎದುರುಗಡೆ ಇರೋ ಟೇಬಲ್ ಮೇಲೆ ಹಿಂಗೆ ಕಾಲು ಹಾಕ್ಕೊಂಡು ಕೂಡ್ತೀನಿ ಅಂತಂದರೆ it cannot be accepted because that is professional life. ಅಲ್ಲೊಂದು ನಿಯಮ ಇದೆ, ನೀನು ಹೀಗೆ ಕೂತ್ಕೋಬೇಕು, ಯೂನಿಫಾರ್ಮ್ ಹಾಕ್ಕೋಬೇಕು, ನೀಟಾಗಿ ಡ್ರೆಸ್ ಮಾಡಬೇಕು, ಡೀಸೆಂಟಾಗಿರಬೇಕು, ನಗನಗ್ತಾ ಇರಬೇಕು, ಅದು ನಿನ್ನ ವೃತ್ತಿ ಬದುಕು. ಆಮೇಲೆ ಸೋಷಿಯಲ್ ಲೈಫ್, ಪಾರ್ಟಿಗಳಿಗೆ ಹೋಗ್ತೇವೆ, ಆಮೇಲೆ ಕ್ಲಬ್ಗಳಿಗೆ ಹೋಗ್ತೇವೆ, ಮದುವೆ ಬರ್ತ್ಡೇ ಪಾರ್ಟಿಗಳಿಗೆ ಹೋಗ್ತೇವೆ. ಅಲ್ಲಿ ಯಾಕೆ ನಾವು why do you makeup our self and behave decently? ವೈಯಕ್ತಿಕ ಬದುಕಿನಿಗಿಂತಲೂ ಪ್ರೊಫೆಷ್ನಲ್ ಲೈಫ್ನಲ್ಲಿ ಒಂಥರ ಇರುತ್ತೆ, ಪ್ರೊಫೆಷ್ನಲ್ ಲೈಫ್ಲಿಂದ ಸೋಷಿಯಲ್ ಲೈಫಿಗೆ ಹೋದ್ರೆ ಮತ್ತೊಂದು ಥರ ಆಗುತ್ತೆ. ಸೋಷಿಯಲ್ ಲೈಫಿಗೆ ಹೋದಾಗ ನಾಲ್ಕು ಜನ ಫ್ರೆಂಡ್ಸ್ ಇರ್ತಾರೆ, ಸ್ನೇಹಿತರಿರ್ತಾರೆ, ಬಂಧುಗಳಿರ್ತಾರೆ, ಅಲ್ಲಿ ತುಂಬ ಮುಕ್ತವಾಗಿ ಭಾಳ ಗ್ರ್ಯಾಂಡಾಗಿ ಇರೋಕ್ಕೆ ಬಯಸ್ತೀರಿ. ಅದು ನೀವು ವೇದಿಕೆಯನ್ನು ಹೇರಿ ವೇದಿಕೆಯನ್ನು ಹತ್ತಿ ಒಬ್ಬ ಸಾರ್ವಜನಿಕ ವ್ಯಕ್ತಿ ಆಗ್ತೀರಿ ಅಂದರೆ ತುಂಬ ಆಲೋಚನೆ ಮಾಡಬೇಕಾಗ್ತದೆ. ನನಗಿರೋ ಎರಡು ಕಣ್ಣುಗಳು ಸಾವಿರ ಕಣ್ಣುಗಳನ್ನು ನೋಡ್ತವೆ, ಬಟ್ ಸಾವಿರಾರು ಕಣ್ಣುಗಳು ಈ ಎರಡೇ ಕಣ್ಣುಗಳನ್ನು ನೋಡ್ತಾವಂದಾಗ ನಿನ್ನ ಮಾತು, ವರ್ತನೆ, ನಡೆ, ನುಡಿ ಪಬ್ಲಿಕ್ ಲೈಫ್ನಲ್ಲಿ ಅದು ಇನ್ನೂ ಭಿನ್ನ ಆಗ್ತದೆ. ಹಾಗಾಗಿ ಈ ನಾಲ್ಕೂ ಮುಖಗಳನ್ನು ಬ್ಯಾಲೆನ್ಸ್ ಮಾಡುವಂಥ ಸಾಮರ್ಥ್ಯ ಬೆಳಗ್ಗೆ ವ್ಯಕ್ತಿ ಎದ್ದ ತಕ್ಷಣ ಮಲಗೋವರೆಗೆ ಇವು ನಾಲ್ಕೂ ಅಂಶಗಳು ನಿಮ್ಮ ಜೀವನದಲ್ಲಿ ಬಂದುಬಿಡ್ತವೆ. ಯಾವಾಗ ನೀನೊಬ್ಬ ಭಾಳ ದೊಡ್ಡ ಸಾಧಕನಾದರೆ. ಆದರೆ ರಸ್ತೆ ಬದಿಯಲ್ಲಿ ಕೆಲಸ ಮಾಡೋನು, ಕೂಲಿ ಮಾಡೋನಿಗೆ he doesn't have any personal, social, public and such kind of life. ನಾನು ಹೇಳ್ತಾ ಇರೋದು, ನಾವು ಮೊಟ್ಟ ಮೊದಲು ಅವ್ರ ಬಗ್ಗೆ ತುಚ್ಛೀಕರಣ ಅಲ್ಲ, ಪಾಪ ಅವ್ರ ಶ್ರಮಜೀವಿಗಳ ಬಗ್ಗೆ ನಾನು ತಾತ್ಸಾರದಿಂದ ಮಾತಾಡೋದು ಅಂತ ಹೇಳ್ತಾ ಇಲ್ಲ, ಅದು ಅವ್ರ ಬದುಕು. ಆದರೆ ಯಾವ ಮನುಷ್ಯನೂ ಹುಟ್ಟೋತ್ಲೇ ನಾನು ಸಾಮಾನ್ಯನಾಗಿ ಹುಟ್ಟಿದ್ದೇನೆ, ಸಾಮಾನ್ಯನಾಗಿ ಸಾಯಬೇಕು ಅಂತ ಬಯಸೋದಿಲ್ಲ.
ನಾನು ಬಡವನಾಗಿ ಹುಟ್ಟಬೇಕು, ಆದರೆ ಬಡವನಾಗಿ ಸಾಯಬಾರ್ದು. ಬಡವನಾಗಿ ಹುಟ್ಟಿದ್ದು ನನ್ನ ಹಣೆ ಬರ, ಆದರೆ ನಾನು ಬಡವನಾಗಿ ಸತ್ತೆ ಅಂದರೆ ಅದಕ್ಕೆ ನಾನು ಹೊಣೆಗಾರ, ನಾನು ಜವಾಬ್ದಾರಿ. ಆಗ ನೀನು ಸಮಾಜವನ್ನು ದೂಷಣೆ ಮಾಡೋಕ್ಕಾಗೋದಿಲ್ಲ. ಬಡವನಾಗಿ ಹುಟ್ಟಿದವನು ಬಡವನಾಗಿ ಸಾಯಬಾರ್ದು ಅಂದರೆ you should know the ability of your personality. ನಿನಗೆ ಈ ನಾಲ್ಕು ಅಂಶಗಳಲ್ಲಿ ಸಾಧನೆ ಗೊತ್ತಿರಬೇಕು. ಹಾಗಾಗಿ ನಿನ್ನ ವೈಯಕ್ತಿಕ ಬದುಕು, ವೃತ್ತಿ ಬದುಕು ಮತ್ತು ಸಾಮೂಹಿಕ ಬದುಕು ಮತ್ತು ಸಾರ್ವಜನಿಕ ಬದುಕು, ಈ ಅಂಶಗಳನ್ನು ಗೊತ್ತಿಟ್ಕೊಂಡು ಮನುಷ್ಯ ತನ್ನ ವ್ಯಕ್ತಿತ್ವವನ್ನು ರೂಪಿಸ್ತಾ ಹೋಗಬೇಕು. ಆದರೆ ವೈಯಕ್ತಿಕ ಬದುಕಿಗಿರುವ ಒಂದು ಸ್ವಾತಂತ್ರ್ಯ, ವೃತ್ತಿ ಬದುಕಿಗಿರುವಂಥ ಮಿತಿಗಳು, ಸಾಮಾಜಿಕ ಬದುಕಿಗಿರಬಹುದಾದ ಸ್ವಾಸ್ಥ್ಯ, ಸಾರ್ವಜನಿಕ ಜೀವನದಲ್ಲಿರಬಹುದಾದ ಜವಾಬ್ದಾರಿ, ಈ ಅಂಶಗಳನ್ನು ಮನುಷ್ಯ ತಿಳಿತಾ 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 ಬೆಳೀತಾ ಹೋದಾಗೆಲ್ಲ that is called as the personality development. ಆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅನ್ನುವಂಥ ಪದ ಇನ್ನೂ ಆಧುನೀಕರಣಗೊಂಡು ಲೈಫ್ ಸ್ಕಿಲ್ ಅಂತ ಕರೀತದೆ. ಆ ಲೈಫ್ ಸ್ಕಿಲ್ ಇದೆಯಲ್ಲ, ಆ ಜೀವನ ಕುಶಲತೆ ಇದೆಯಲ್ಲ, ಆ ಜೀವನ ಕುಶಲತೆ ನನಗೂ ಸಂತೋಷವನ್ನು ಕೊಡಬೇಕು, ಅದನ್ನು ನೋಡುವವರಿಗೂ ಸಂತೋಷವನ್ನು ಕೊಡಬೇಕು, ಅದನ್ನು ಕಾಣುವವರಿಗೂ ಸಂತೋಷವನ್ನು ಕೊಡಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಒಂದು ಬದುಕಿನ ಅಂಶ ಆಗ್ತದೆ. ಹಾಗಾಗಿ ತಾವು ಈ ಕುರಿತು ನನ್ನ ಮಾತುಗಳ ಕುರಿತು ಉಂಟಾಗಿರುವಂಥ ಪ್ರಶ್ನೆಗಳನ್ನು ದಯವಿಟ್ಟು ತಮ್ಮ ಕಮೆಂಟ್ ಬಾಕ್ಸ್ನಲ್ಲಿರ್ಬೋದು ಅಥವಾ ಇಲ್ಲಿ ಕೊಡುವ ನಂಬರ್ಗಿರ್ಬೋದು, ನೀವು ವ್ಯಾಟ್ಸಪ್ ಮೂಲಕ ಸಂದೇಶವನ್ನು ಕಳಿಸಿದರೆ ಹೇಗೆ ಹೊಸ ಹೊಸ ಆಯಾಮಗಳನ್ನು ಬದುಕೊಂಡು ಬದುಕನ್ನು ಕಟ್ಕೋಬೋದು, ಬದುಕನ್ನು ಖುಷಿಯಾಗಿಡ್ಬೋದು ಅನ್ನೋ ಸಂಗತಿಯನ್ನು ನಾನು ನಿಮ್ಮ ಮುಂದೆ ನಿವೇದಿಸ್ತೇನೆ. ನನ್ನ ಅನುಭವ ಮತ್ತು ನಿಮ್ಮ ಪ್ರಶ್ನೆಗಳಿಗೆ ನನ್ನ ಜೀವನಾನುಭವ ನೋಡುವ ರೀತಿ ಮತ್ತು ಜೀವನವನ್ನು ನೀವು ಅನುಭವಿಸಬೇಕು ಅನ್ನೋ ರೀತಿಗೆ NammaKannada ಒಂದು ಮೀಡಿಯಾ ಆಗಿ ಮಧ್ಯವರ್ತಿಯಾಗಿ ಕೆಲಸವನ್ನು ಮಾಡ್ತದೆ. ಈ ಮಧ್ಯವರ್ತಿ ಕೆಲಸವನ್ನು ನಾವು ನೀವು ಸಮರ್ಥವಾಗಿ ಬಳಸ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮಗೆ ನಿವೇದನೆಯನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.